ಎಲ್ಲರಿಗೂ ನಮಸ್ಕಾರ. ಈ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಇಂಟರ್ನ್ಯಾಷನಲ್ ಡೆಮಾಕ್ರಸಿ ಡೇ, ಪ್ರಜಾಪ್ರಭುತ್ವದ ದಿವಸ ನಿಮಿತ್ತವಾಗಿ ರಾಜ್ಯ ಸರ್ಕಾರ ವತಿಯಿಂದ ಬೀದರಿಂದ ಚಾಮರಾಜನಗರ ತನಕ ಸುಮಾರು ನಲವತ್ತು ಲಕ್ಷ ಜನರು ಭಾಗಿಯಾಗುವಂಥ ಒಂದು ಮಾನವ ಸರಪಳಿಯನ್ನು ಮಾಡುವಂಥ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತದೆ. ಈ ಒಂದು ಆ, ಕಾರ್ಯಕ್ರಮದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮದೇ ಜಿಲ್ಲೆಯ ಆ, ಅವರಾದಂಥ ಹರೇಕಳ ಅಜ್ಜಪ್ಪ ಅವರು, ಪದ್ಮಶ್ರೀ ಹರೇಕಳ ಅಜ್ಜಪ್ಪ ಅವರು ಇದರಲ್ಲಿ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾಗಿರುವಂಥದ್ದು ನಮ್ಮ ಹೆಲ್ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಚಾರ. ನಮ್ಮ ಜಿಲ್ಲೆಯಲ್ಲೂ ನಮ್ಮ ಹೆಜಮಾಡಿಯಿಂದ ಮ್ಯಾಂಗ್ಳೂರು, ಬಂಟ್ವಾಳ, ಪುತ್ತೂರು, ಸುಳ್ಯ ಮಾರ್ಗವಾಗಿ ಸಂಪಾಜೆ ತನಕ ಈ ಒಂದು ಮಾನವ ಸರಪಳಿಯನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಇದರಲ್ಲಿ ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಜನರು ಭಾಗಿಯಾಗಲು ಆ, ಸಾಧ್ಯತೆಗಳಿದೆ. ಅದಕ್ಕೆ ನೀವೆಲ್ಲರೂ ಸಹ ಈ ಒಂದು ದಿವಸ ಆ, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲರೂ ಮ ಸ್ಟೂಡೆಂಟ್ಸ್, ಎಲ್ಲ ಸಾರ್ವಜನಿಕರು ಇದರಲ್ಲಿ ವಿಜೃಂಭಣೆಯಿಂದ ಇದನ್ನು ಭಾಗಿಯಾಗಿ ನಮ್ಮ ಜಿಲ್ಲೆಯ ಒಂದು ಈ ಒಂದು ಕಾರ್ಯಕ್ರಮ ಅತಿ ದೊಡ್ಡ ರೀತಿಯಲ್ಲಿ ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಒಂದು ಮೆರಗನ್ನು ಕೊಡುವ ರೀತಿಯಲ್ಲಿ ಇದು ಆಯೋಜನೆ ಆಗಬೇಕು ಅಂತ ವಿನಂತಿಸಿ ಮಾಡಿಕೊಳ್ತೇನೆ.